ಮಲೆ ಮಾದೇಶ್ವರ್ ರಸ್ತೆ ನೋಡಿದೆ ಜಿಲ್ಲಾಧಿಕಾರಿಗಳ ಕಚೇರಿ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಈ ರೀತಿ ನಡೀತಾ ಇದೆ ಅಂದ್ರೆ ಇನ್ನು ಜನಸಾಮಾನ್ಯರ ಪರಿಸ್ಥಿತಿ ಯಾವ ಮಟ್ಟಕ್ಕೆ ಇರ್ಬೋದು ಕಾನೂನ ಯಾರ್ ಯಾರ ಕೈ ಕೆಳಗೆ ಕಾನೂನು ಕುಣಿತಾ ಇದೆಯಾ ಕಾನೂನು ಸಂವಿಧಾನ ಎಲ್ಲಿದೆ ಸಂವಿಧಾನದ ಬಗ್ಗೆ ಮಾತಾಡೋಂಥ ರಾಜಕಾರಣಿಗಳೇ ಅಧಿಕಾರಿಗಳೇ ನೋಡಿ ಇಲ್ಲಿ ಒಂಚೂರು ಕಂಡುಬಿಟ್ಟು ನೋಡಿ ಈ ರೀತಿ ಇಷ್ಟೊಂದು ದೌರ್ಜನ್ಯಗಳು ಇಷ್ಟೊಂದು ಅಕ್ರಮಗಳು ಇಷ್ಟೊಂದು ಬೇಜವಾಬ್ದಾರಿ ಕೆಲಸ ಮಾಡೋ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿ ಇಲ್ಲಿದ್ರೂ ಸಹ ಅದ್ರ ಮುಂದೆನೇ ಈ ರೀತಿ ಅಕ್ರಮ ಅನ್ಯಾಯ ದೌರ್ಜನ್ಯ ನಡೀತಾ ಇದೆ ಅಂದರೆ ಇದು ಕೇಳೋರಿಲ್ಲ ಅಂದರೆ ಈ ನಾಡಿನ ಪರಿಸ್ಥಿತಿ ನಾಡಿನ ಕಾನೂನು ಏನಾಗ್ತಾ ಇದೆ ಅಂತ ಇದು ನೋಡೋಕ್ಕೆ ಒಂಥರ ನೆನೆಸ್ಕೊಂಡ್ರೆ ಒಂಥರ ಬೇಜಾರಾಗುತ್ತೆ ಒಂಥರ ಆಶೆ ಆಗುತ್ತೆ ಇಂಥ ಅಧಿಕಾರಿಗಳು ನಮ್ಮ ನಾಡಲ್ಲಿ ಇದಾರಲ್ಲ ಪವಿತ್ರವಾದಂಥ ಕನ್ನಡ ನಾಡಲ್ಲಿ ಈ ರೀತಿ ಇದಾರೆ ಅಂತ ತುಂಬ ಬೇಸರ ಆಗುತ್ತೆ ಈ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಜಾಗೃತರಾಗಿ ತೆರವುಗೊಳಿಸ್ಲಿಲ್ಲ ಅಂದರೆ ಆ ಕಚೇರಿ ಮುಂದೆ ಬಂದು ನಾವು ಕಪ್ಪು ಬಟ್ಟೆ ತರಿಸುವುದ್ರ ಮೂಲಕ ಉಗ್ರವಾಗಿ ಹೋರಾಟ ಮಾಡಬೇಕಾಗತ್ತೆ ಅಂತ ಹೇಳ್ತಾ ನಾನು ಮಾತ ಸಮರ್ಪಿಸ್ತಾ ಇದ್ದೀನಿ ಜೈ ಕನ್ನಡಾಂಬೆ ಜೈ ಕನ್ನಡ ನಮಸ್ಕಾರ